ಸಿನಿಮಾದಲ್ಲಿ ಹೆಣ್ಣು ಮಕ್ಕಳಿಗೋಸ್ಕರ ಧ್ವನಿಯಾಗಿ ನಿಂತು ಎಷ್ಟು ಮುಖ್ಯ ಆಗುತ್ತೆ ಹೆಣ್ಣು ಮಗುವಿನ ಜನ್ಮ ಅಷ್ಟೇ ಅಲ್ಲ, ತನ್ನ ಬದುಕಿಗೆ ಮತ್ತೆ ಅವಳಿಗೆ ಬೇಕಾಗಿರುವಂತಹ ಆಸೆ ಆಕಾಂಕ್ಷೆಗಳನ್ನ ನೆರವೇರಿಸ್ತಾ ಮಾದರಿಯಾಗಿ ನಿಲ್ಲೋದಿಕ್ಕೆ ನಾವು ಅವಳಿಗೆ ಅವಕಾಶ ಮಾಡ್ಕೊಡ್ಬೇಕು ಅನ್ನೋಂಥ ಮಾತನ್ನ ಹೇಳೋ tayavva ಸಿನಿಮಾದ ಒಂದು ಝಲಕ್ನ ನೀವು ನೋಡಿದ್ದಾಯ್ತು. ಸಾಧ್ಯವಾದ್ರೆ ಮುಂದೆ OTT ಅಲ್ಲಿ ಬಂದಾಗ ಖಂಡಿತವಾಗ್ಲೂ ಕೂಡ ನೋಡ್ಲೇಬೇಕಾದಂತಹ ಸಿನಿಮಾ. ಜೋರಾದ ಚಪ್ಪಾಳೆ, ಅದ್ಭುತವಾದಂತಹ ನಟನೆ ಅಂತ ಸಾಕಷ್ಟು ಜನ ಹೇಳಿದ್ರು. ಸಾಕಷ್ಟು ಜನ ವಿದ್ಯಾರ್ಥಿಗಳು ನಮ್ಮ ಟರ್ನಿಂಗ್ ಪಾಯಿಂಟ್ ಅಂತ ಕೂಡ ಹೇಳಿದ್ರು. ಸಾಕಷ್ಟು ವಿಷಯಗಳು ನಾವು ನೋಡದೇ ಇರೋದು ಸಿನಿಮಾದಲ್ಲಿ ತೋರಿಸೋದಕ್ಕೆ ಸಾಧ್ಯ. ಇಷ್ಟು ಹೇಳ್ತಿದ್ದಾಗೆ ಮತ್ತೊಂದು ವಿಷಯ ನನ್ನ ಮನಸ್ಸಿಗೆ ಬಂತು, ಕೃಪಾನಿಧಿ. ಎಷ್ಟು ಅದ್ಭುತವಾಗಿದೆ ಈ ಶೀರ್ಷಿಕೆ. ಇದೆ ಕೃಪೆ ನಿಧಿ. ನಮ್ಮ ಬದುಕು ಕೂಡ ಒಂದು ಕೃಪೆ, ಆ ತಾಯಿಯ ಕೃಪೆಯೇ ಆಗಿರುತ್ತೆ. ಮತ್ತೆ ನಿಧಿ, ಅದ್ಭುತವಾದಂತಹ ಹೆಸರು ಕೃಪಾನಿಧಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್. ಈಗ ಹೆಚ್ಚು ಸಮಯವನ್ನ ತೆಗೆದುಕೊಳ್ಳದೇನೆ ವೇದಿಕೆಯ ಮೇಲೆ ಪ್ರೀತಿಯಿಂದ ಬರಮಾಡ್ಕೊಳ್ಳೋಣ ನಮ್ಮ ಕೃಪಾನಿಧಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ನ ವೈಸ್ ಚೇರ್ಪರ್ಸನ್ ಆಗಿರುವಂತಹ ಶ್ರೀಮತಿ ಗೀತಪ್ರಿಯ ಅವರನ್ನ. ಹಾಗೆ ವೇದಿಕೆ ಮೇಲೆ ಬರಮಾಡ್ಕೊಳ್ತಿದ್ದ ಹಾಗೆ ಅವರ ಬಗ್ಗೆ ಒಂದಿಷ್ಟು ವಿಚಾರವನ್ನ ತಿಳ್ಕೊಳ್ಳಬೇಕು. MBA ಓದ್ತಾರೆ, ನಂತರ ಏನನ್ನಾದ್ರೂ ಬದುಕಿನಲ್ಲಿ ಸಾಧಿಸಬೇಕು ಅನ್ನುವಂತಹ ಛಲ, ನಂತರ ಈ ಕೃಪಾನಿಧಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ನ ಹುಟ್ಟಾಕ್ತಾರೆ ಅವರ ಪತಿಯ ಜೊತೆಗೆ ಡಾಕ್ಟರ್ ಸುರೇಶ್ ನಾಗ್ಪಾಲ್ ಅವರ ಜೊತೆ. ಪ್ರಾರಂಭವಾಗಿರುವಂತದ್ದು ಸಾಕಷ್ಟು ಜನ ಸಂಗೀತ ನಿರ್ದೇಶಕರ ಜೊತೆಗೆ ಕೆಲಸ ಮಾಡಿರುವಂತಹ ಅನುಭವ. ದಯವಿಟ್ಟು ಮ್ಯಾಮ್ಗೆ ನೀಡಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ ಪುಷ್ಪಗುಚ್ಛವನ್ನ. Thank you. ವೇದಿಕೆ ಮೇಲಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ, ದಯವಿಟ್ಟು ಸರ್ ಒಂದು ಚಿಕ್ಕ ಫೋಟೋ.
ಧನ್ಯವಾದಗಳು. ವೇದಿಕೆ ಮೇಲಿರುವ ಗಣ್ಯರೆಲ್ಲರೂ ಆಸೀನರಾಗ.
ಗಣ್ಯರಿಗೂ ಮತ್ತೆ ಮಾಧ್ಯಮದವ್ರಿಗೂ ಮತ್ತೆ ಇಲ್ಲಿ ಇರ್ತಕ್ಕಂಥ ಗಣ್ಯರಿಗೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳನ್ನ ತಿಳಿಸ್ತೀನಿ. ತಾವೆಲ್ಲ ಬಂದು ಈ ದಿನ you made this program so interesting and so beautiful. Thank you so much for all those things, and especially thank Shri Kalyanji, ಆಮೇಲೆ ಲಹರಿ ವೇಲು, ಮತ್ತೆ ಬಂದಿರತಕ್ಕಂತ ಬೇರೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸಿಲ್ಕ್ ಮಂಜಣ್ಣ ಎಲ್ಲರಿಗೂ ನನ್ನ thanks. ಮತ್ತೆ ಈ ದಿನ ಏನಂದ್ರೆ, ನಾವು ಶುರು ಮಾಡಿದ್ದು ಕಾಲೇಜ್ ಇನ್ಸ್ಟಿಟ್ಯೂಷನ್ ಇಂದ. ಅದು ಎಲ್ಲ ಇದು this is possible because of my husband thought. He's got a big thinking. So it's all credit goes to him for starting the college. That is his idea. Infrastructure, building the institutions and the campus and the environmental construction, everything is done by me. So we both have collaborated the institution to bring up to this stage. We started with 7 students and then it became 27. I don't know why 7 is so important. So it's 7 to 27 and 27 to 7,000, then it became 10,000 now. So we are having a children of 10,000 with us, and it's of course everything inclusive of post-graduation research, and also we have a CBSE school which is there with the 2,000 students, children are studying there. This is how our journey started. And after that, everything, academics and the school and all those things were going on. This program became just, I mean, this movie has become a just all of a sudden a kind of a surprise or shock, you can tell me. I myself was not knowing. ನಾನು ಈ ಮೂವಿನಲ್ಲಿ ಆಕ್ಟ್ ಮಾಡ್ತೀನಿ ಅಂತಾನು ಅನ್ಕೊಂಡಿರ್ಲಿಲ್ಲ, ಏನೂ ಇಲ್ಲ. It's a coincidence. I can call it as an accidental actress because it just happened to me. Someone told me the story. I said, okay, ತುಂಬಾ ಚೆನ್ನಾಗಿದೆ story and it's a social impact, why not ಅಂತ ಹೇಳ್ಬಿಟ್ಟು I just taken a thing because I am not that camera conscious ಏನಿಲ್ಲ ನಾನು. I can act ಅಂತ ಗೊತ್ತಾಯ್ತು, because if you are really having a fearful, then I have to have a second thought whether to act or not ಅಂತ. ಬಟ್ ನನಗೆ ಕ್ಯಾಮ್ರಾ ಕಾನ್ಶಿಯಸ್ ಇಲ್ಲದೆ ಇರೋದ್ರಿಂದ ನಾನು ಒಪ್ಕೊಂಡೆ. Then incidentally, then when I sent my voice to the music director, he said that ma'am, you can sing ಅಂತ ಹೇಳಿದಾಗ ನಾನು ಬಿಟ್ ಸಾಂಗ್ಸ್ ಕೂಡ ಹಾಡಿದ್ದೀನಿ. ಅದ್ರಲ್ಲಿ 11 ಬಿಟ್ ಸಾಂಗ್ಸ್ ಇದೆ. ಸೊ ಹಾಗಾಗ್ಬಿಟ್ಟು this is how it happened, and I'm really enjoying thoroughly with all these things and also meeting all the film industry people. It's a great experience. ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ. ನೀವೆಲ್ಲ ಬಂದು ಇವತ್ತು ಈ ಸಕ್ಸಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ನನ್ ಬೆಸ್ಟ್ ವಿಶಸ್ ಹೇಳ್ತಾ ಇರೋದು, ಅದಕ್ಕಿಂತ ಜಾಸ್ತಿ ಯಾವುದು ಇದು limitless enjoyment that is really. Thank you so much. Yes, ಮುಂದೆ ಅದೇ ಹೇಳಿದ್ದು, ಯಾವ್ದಕ್ಕೂ ನಾನು ಒಂದು ಲಿಮಿಟೇಷನ್ಸ್ ಅಥವಾ ಬೌಂಡ್ರಿ ಹಾಕಿಲ್ಲ. ಅಕಸ್ಮಾತ್ ಒಳ್ಳೆ social impact which resonates to my heart ಯಾವ್ದಾದ್ರು ಸ್ಟೋರಿ ಬಂದ್ರೆ ಖಂಡಿತ ಮಾಡ್ತೀನಿ. Already there is some beautiful story going on, so why not?
Yes. ಹಾ, ಹಾ, ಹಾ. ಡೆಫಿನೆಟ್ಲಿ ಎಜುಕೇಶನ್ ಪಟ್ಟಂತೆ ಒಂದು ಸಿನಿಮಾ ಮಾಡ್ಬೇಕು ಅಂತ ಆಲ್ರೆಡಿ ನಮ್ಮ ಮೈಂಡ್ ಅಲ್ಲಿ ಇದೆ. ಅದಕ್ಕೋಸ್ಕರ ನಾವು ಸ್ಟೋರಿ ಕೂಡ ತಯಾರು ಮಾಡ್ಲಿಕ್ಕೆ ಇದ್ ಮಾಡಿದೀವಿ. ಅದಾಗೆ ಆಗುತ್ತೆ ಖಂಡಿತ. ಅದು ಒಳ್ಳೆ ಕ್ವಶನ್ ಕೇಳಿದೀರಾ ನೀವು. ಇದು ನಮ್ಮ ಮೈಂಡ್ ಅಲ್ಲಿ ಆಲ್ರೆಡಿ ಇದೆ ಇದು. Thank you so much. Yes, anything?
Movie ಆದ್ಮೇಲೆ ಹೇಗಿದೆ?
Actually, more than an actress, what I can say is I sent some kind of a social message ಅಂತ ಹೇಳಿ ಬಹಳ ಖುಷಿ ಇದೆ. But the outcome has become an actor. But otherwise, I'm enjoying thoroughly to send beautiful message, educating through the cinema. I'm enjoying it.
Female students following ಜಾಸ್ತಿ.
ಹ್ಮ್.
ಕಾಲೇಜಲ್ಲಿ ತುಂಬಾ ಅವ್ರ reaction?
ಹೌದು. Oh, they are all really, really feeling great for me, Pradeep. ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ. ನೀವೇನೋ ಔಟ್ ಆಫ್ ಸಿಲೆಬಸ್ ಅಂತ ಮೂವಿ ಮಾಡ್ಬಿಟ್ವಿ, ಆದ್ರೆ ಎಲ್ಲ ಸಿಲೆಬಸ್ಸೇ ಓದ್ತಾ ಇದ್ದಾರೆ ಅವರು. <laughs> ಕರೆಕ್ಟ್. ಆಕ್ಚುಲಿ ನಾನು ನನ್ನ ಹೆಸರು ಬರೀ ಜಸ್ಟ್ ಗೀತಾ. ಮದುವೆ ಆದ್ಮೇಲೆ ಗೀತಾ ನಾಗ್ಪಾಲ್ ಆಯ್ತು. ಯಾಕೆಂದ್ರೆ my husband is from Delhi. Okay, I married Punjabi guy, so my name became Geetha Nagpal. ಅದಾದ್ಮೇಲೆ ಮೂವಿಗೆ ಬಂದಾಗ ಗೀತಾ ಪ್ರಿಯಾ ಅಂತ ಹೇಳಿದ್ರು. ಬಟ್ it's beautiful name. ಮುಂಚೆ ಒಬ್ರು ಇದ್ರಲ್ಲ ಗೀತಾ ಪ್ರಿಯಾ ಅಂತ ಹೇಳಿ, I am loving it really. ಚೆನ್ನಾಗಿದೆ. Any questions?
Haripriya ಅನ್ನೋ ಒಂದು ಸೂಪರ್ ಹಿಟ್ ಫಿಲಮ್ ಉಗ್ರಂ ಅಂತ.
ಹಾ.
ಅದರಿಂದ ಅಲ್ಲ ಸರ್, ಅದರಿಂದ ಒಂದು ಕೆಜಿಎಫ್ ಆಯ್ತು.
ಹಾ.
ಅದರಿಂದ ಅದರ ಗೀತಾ ಪ್ರಿಯ ಈ ತರ ಹೋಗ್ಲಿ ಅಂತ.
Thank you. But ನಾನು ಯಾವ ಥರದ್ದು ವೈಲೆನ್ಸ್ ಮೂವಿ ಇಷ್ಟಪಡೋದಿಲ್ಲ. ವೈಲೆನ್ಸ್ ಆಗ್ಲಿ ಅಥವಾ ಹೊಡೆದ ಅದೆಲ್ಲ ತುಂಬಾ ಜನ ಇದ್ದಾರೆ ಮಾಡ್ಲಿಕ್ಕೆ. ಕಮರ್ಷಿಯಲ್ ಆಸ್ಪೆಕ್ಟ್ ತುಂಬಾ ಜನ ಇದ್ದಾರೆ. The film industry is entirely interested in commercial movies ಅಥವಾ ತುಂಬಾ ಫೈಟ್ಸ್ ಆಗ್ಲಿ, ಏನೇನೋ ಬೇರೆ ತರ ಆಲ್ these kind of ಶೋಷಣೆ ತರ ಮಾಡ್ತಾರೆ. ಬಟ್ ನನಗೆ ಬೇರೆ ಲೈನ್ ಅಲ್ಲಿ ಹೋಗ್ಬೇಕು ಅಂತ ಇಷ್ಟ ಇದೆ. ದಟ್ಸ್ ಯಾವ್ದು? ಹಾ, yes, yeah, that's true. That's what, because ನಾವು education itself is a message oriented, transform ಮಾಡೋದು ಚಿಲ್ಡ್ರನ್ ನ. So that will be a kind of a resonance with my, yeah, that's
ma'am, ಯಾವ್ದು ಎಂಜಾಯ್ ಮಾಡ್ತೀವಿ, singing?
Both I enjoyed. I can't say anything, but because really singing is also very interesting. ತುಂಬಾ ಚೆನ್ನಾಗಿರುತ್ತೆ actually. So I really enjoyed both. Yeah.
ಹಾಡ್ಬೋದಾ? ಒಂದ್ ಎರಡು ಲೈನ್ ಹಾಡ್ತೀರಾ?
ಯಾವ್ದಾದ್ರು ಹ? ಅವ್ವ ಅವ್ವ ತಾನೆ. ನನ್ ನಂದು ಯಾಕೆ ಬರ್ತೇನೆ. ಕೂಸು ಇದ್ದ ಮನೆಗೆ ಬೀಸಣಿಗೆ ಯಾತಕೆ, ಕೂಸು ಕಂದಯ್ಯ ಒಳ ಹೊರಗೆ, ಕೂಸು ಕಂದಯ್ಯ ಒಳ ಹೊರಗೆ ಆಡಿದರೆ ಬೀಸಣಿಗೆ ಗಾಳಿ ಸುಳಿದಾವ, ಬೀಸಣಿಗೆ ಗಾಳಿ ಸುಳಿದಾವ. This is folk song.
ಜೋರಾದ ಚಪ್ಪಾಳೆಯೊಂದಿಗೆ ಸುರೇಶ್ ಹೆಬ್ಳಿಕರ್ ಸರ್ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಧನ್ಯವಾದಗಳು.
ನಾನು ಇದಕ್ಕೆಲ್ಲ ಎಲ್ಲರಿಗೂ ನಮಸ್ಕಾರ. ಗೀತಪ್ರಿಯ ಅವರು ತಾಯಿಯವರ ಸಮಾರಂಭವನ್ನು ನೀವು ಇಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ. ನನಗೆ ಅವರು ಹೆಚ್ಚು ಇಂಪ್ರೆಸ್ ಆಗಿದ್ದು ಅವ್ರ ಇನ್ಸ್ಟಿಟ್ಯೂಷನ್ ನೋಡಿ. ನನಗೆ ಅವರು ತಮ್ಮ ಸಂಸ್ಥೆ ಕರೆದಿದ್ರು ಪರಿಸರ ಬಗ್ಗೆ ಮಾತನಾಡೋದಕ್ಕೆ. ನಮ್ಮ ಬೆಂಗಳೂರಿನಲ್ಲಿ ಬಹಳಷ್ಟು ಸಂಸ್ಥೆಗಳಿದಾವೆ, ಆದ್ರೆ ಅವರ ಇನ್ಸ್ಟಿಟ್ಯೂಷನ್ ಹೋದಾಗ ನನಗೆ ತುಂಬಾ ಇಂಪ್ರೆಸ್ ಆಯ್ತು. ಯಾಕಂತಂದ್ರೆ ಅಷ್ಟು ಸುಂದರವಾಗಿ ಕಟ್ಟಿದ್ದಾರೆ. ಅಲ್ಲಿ ಬರೀ ಗಿಡ ಮರ ಅಷ್ಟಗಳಲ್ಲ, ಅಂದ್ರೆ ಅಲ್ಲಿ ಒಂದು ವಾತಾವರಣನೇ ಒಂದು ನಿಮ್ಮ ಮೇಲೆ ಬಹಳ ಪ್ರಭಾವ ಬರುವಂತಹ ಒಂದು ಸಂಸ್ಥೆ ಇದೆ ಅದು. ಅದು ನನಗೆ ಇಷ್ಟ ಆಯ್ತು. ಆದ್ರಿಂದ ಅವರು ಇವತ್ತು ಇಲ್ಲಿ ಕರೆದ್ರು. ಅವರು ನನಗೆ ಎಷ್ಟು ಸಿನಿಮಾಗಳಲ್ಲಿ ಅಂದ್ರೆ ಸೀರಿಯಲ್ಗಳಲ್ಲಿ ಮಾಡಿದ್ದಾರೆ, tayavva ಇದಕ್ಕೆ ಅಂದ್ರೆ ಆ ಒಂದು ವಿಭಿನ್ನವಾದಂತಹ ಚಿತ್ರ ನನಗೆ ಅದು ಇಷ್ಟ ಆಗುತ್ತೆ. ವಿಭಿನ್ನವಾದಂತಹದ್ದು ಚಿತ್ರದಲ್ಲಿ ಅವರು ಬರೇ ನಟಿಸಿದ್ದಷ್ಟೇ ಅಲ್ಲದೆ ಅದಕ್ಕೆ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ ಕಾಣಿಸ್ತದೆ. ಸೊ ಒಳ್ಳೇದಾಗ್ಲಿ ಅಂತ ನಾನು ಹಾರಸ್ಲಿಕ್ಕೆ ಬಂದೇನೆ. ಆಲ್ the best ಬಗ್ಗೆ. ನಮಸ್ಕಾರ. ಹ? ಏನಂದ್ರೆ ಇಲ್ಲ, ಅವಾಗ ಇವಾಗ ಮಾಡ್ತಿರ್ತೇನೆ, ನಾನು ಸಿನಿಮಾದಲ್ಲಿ ಮಾಡ್ತಿರ್ತೇನೆ, ಕಡಿಮೆ. ನಾನು ಹೆಚ್ಚು ಪರಿಸರದಲ್ಲಿ ನನ್ನ ಹೆಚ್ಚು ಸಮಯ ಹೋಗ್ತಾ ಇದೆ. ನಾನು ಮಾಡಿದಂತ ಸಿನಿಮಾಗಳು ಸ್ವಲ್ಪ ತಾವು ನೋಡಿರ್ಬೋದು ಕೆಲವೊಂದು. ಈಗ ನಮ್ಮ ಚಿತ್ರರಂಗ ಬಹಳಷ್ಟು ಬದಲಾವಣೆನೂ ಆಗಿದೆ.
ಟೆಕ್ನಾಲಜಿಕಲಿ ಆಗಲಿ ಅಥವಾ ಈವನ್ ಸ್ಟೋರಿ ವೈಸ್ ಆಗಲಿ, ಹೇಳೋ ರೀತಿ ಇವೆಲ್ಲನೂ ತುಂಬಾ ಬದಲಾಗಿದ್ರಿಂದ ನಾವು ಕೂಡ ಈಗ ಮಾಡಬೇಕು ಅಂತಂದ್ರೆ ಬಹಳ ವಿಚಾರ ಮಾಡ್ಬೇಕು. ಯಾಕಂದ್ರೆ ಮುಂಚಿನ ತರ ಜನ ಚಿತ್ರ ಥಿಯೇಟರ್ಗೆಲ್ಲ ಹೋಗ್ತಾ ಇದ್ರು. ನಾವೆಲ್ಲ ಚಿತ್ರ ಮಾಡಿದಕ್ಕೆ ಸಿಕ್ಕಾಪಟ್ಟೆ ಜನ ಥಿಯೇಟರ್ಗೆ ಹೋಗ್ತಾ ಇದ್ರು. ಇವತ್ತು ಥಿಯೇಟರ್ಗೆ ಕರ್ಕೊಂಡ್ ಬರ್ಬೇಕು ಅಲ್ಲ, ನಾವು ಥಿಯೇಟರ್ಗೆ ಬರಬೇಕು ಅಂತಂದ್ರೆ ಆ ಚಿತ್ರದಲ್ಲಿ ಏನಾದ್ರೂ ಅಂತೂ ವಿಭಿನ್ನವಾದಂತಹದ್ದು, ವಿಶೇಷವಾದಂತಹದ್ದು ಇದ್ರೆ ಮಾತ್ರ ಬರ್ತಾರೆ. ಸೊ ಅದನ್ನೆಲ್ಲಾನು ಯೋಚನೆ ಮಾಡ್ಬೇಕು. ಆ ಯೋಚನೆ ಮಾಡಿ ಮಾಡೋಣ ಅಂತ ಇದೆ. Okay, thank you.
ಒಂದು ರೀತಿಯಲ್ಲಿ ಹಾಡುಗಳನ್ನ ಕೇಳುವಂತ ಒಂದು ಟೆಕ್ನಾಲಜಿ ಇವತ್ತು ನಮ್ಮ ಕೈಯಲ್ಲೇ ಇದೆ. ಆದ್ರೂ ಇವತ್ತಿಗೂ ಕೂಡ ಈ ಹಾಡನ್ನ ಕೇಳ್ತೀವಿ ಅಂತ ಹೇಳಿದ್ರೆ ಅದು ಸಂಗೀತ ಮತ್ತೆ ಸಾಹಿತ್ಯದ ಶಕ್ತಿ ತೋರಿಸುತ್ತೆ. ಜೋರಾದ ಚಪ್ಪಾಳೆಯೊಂದಿಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ್. ಹಾಗೆ ಎರಡು ಮಾತನಾಡ್ಬೇಕಾಗಿ.
ಎಲ್ಲರಿಗೂ ಪ್ರೀತಿಯ ನಮಸ್ಕಾರ. tayavva ಸಿನಿಮಾದ ಒಂದು ಸಕ್ಸಸ್ ಮೀಟ್ನ ನೆಪದಲ್ಲಿ ಒಂದು ಒಳ್ಳೆ ಹೃದಯಗಳ ಸಮ್ಮೇಳನವನ್ನ, ಒಂದು ಸಂಗಮವನ್ನ ಮಾಡಿದಂತ ಮೇಡಮ್ಗೆ, ಸಾಹೇಬ್ರಿಗೆ ಒಳ್ಳೇದಾಗ್ಲಿ. ಸಾಮಾನ್ಯವಾಗಿ ಬೆಳಗ್ಗೆ ಹೊತ್ತು ಎದ್ದಿದ ತಕ್ಷಣ ನೂರಾರು ಕ್ಲೀಶೆ ಮನುಷ್ಯನಿಗೆ, ರಾತ್ರಿ ಆದ್ರೆ ಅವನ ಟೇಬಲ್ ಮುಂದೆ ಶೀಶೆ. ಇವೆರಡರ ಮಧ್ಯದಲ್ಲಿ ಒಳ್ಳೆ ಅಭಿಲಾಷೆ ಇಟ್ಕೊಂಡು ಬರ್ತಾ ಇರುವಂತ ಇಂಥವ್ರ ಚಿತ್ರರಂಗಕ್ಕೆ ಅನಿವಾರ್ಯ. ತುಂಬಾ ಜನನ ಇವರಲ್ಲಿ ನಾನು ಕಂಡಿದ್ದು ಅವರಲ್ಲಿ ಸದಾ ತುಂಬಿಕೊಂಡಿರೋ ಉತ್ಸಾಹ ಮತ್ತೆ ಅವ್ರು ಕೊಡ್ತಾ ಇರೋ ಪ್ರೋತ್ಸಾಹ, ಇವೆರಡೂ ಕೂಡ ನಿರಂತರವಾಗಿರ್ಲಿ ಸದಾಕಾಲ. ನಿಮ್ಮೆಲ್ಲ ಇಚ್ಛೆಗಳು ಪೂರೈಸ್ಲಿ, ಒಳ್ಳೇದಾಗ್ಲಿ, ಆಲ್ the best. Madam ಮೇಲಿನ ಅಭಿಮಾನದಿಂದ ಈಗ ಅವ್ರು ಹೇಳಿದ್ಮೇಲೆ ನಾನು ಹೇಳ್ಬೇಕಂತ, ಇನ್ನು ಸದ್ಯದಲ್ಲಿ ಕೆಲವು ದಿನಗಳಲ್ಲಿ ಅವರೇ ಹಾಡಿದಂತ ಒಂದು ಅದ್ಭುತವಾದ ಒಂದು ಆಲ್ಬಮ್ ಬಿಡುಗಡೆ ಆಗ್ತಾ ಇದೆ. ಅದರ ಸಂಗೀತ ಮತ್ತೆ ಸಾಹಿತ್ಯವನ್ನ ನಾನು ಮಾಡಿದ್ದೀನಿ. ಅವ್ರು ಹಾಡಿದ್ದಾರೆ, ರೆಕಾರ್ಡಿಂಗ್ ಎಲ್ಲ ಆಗಿದೆ. ಈಗ ಅವರು ಒಂದು ಜನಪದ ಗೀತೆಯನ್ನು ಹಾಡುವಾಗ, ಒಂದು ಹಮ್ಮಿಂಗ್ ಮಾಡುವಾಗ ಅವ್ರ ಧ್ವನಿ ಹೇಗಿದೆಯೋ, ಆದ್ರೆ ನಾವು ಮಾಡಿದ ಹಾಡುಗಳನ್ನ ಹಾಡುವಾಗ ಅದು ಬೇರೆ ಇನ್ಯಾರೋ ಗಾಯಕಿ ಹಾಡ್ದಂಗೆ ಅನ್ಸುತ್ತೆ. ಖಂಡಿತವಾಗ್ಲೂ ತುಂಬಾ ಎಕ್ಸ್ಪರ್ಟ್ ಗಾಯಕಿಯರು ಏನೆಲ್ಲ ಒಂದು ಪಲ್ಕುಗಳನ್ನ ಕೊಟ್ಟು ಹಾಡ್ಬೋದು, ಅಷ್ಟು ಚೆನ್ನಾಗಿ ಅವರು ಹಾಡಿದ್ದಾರೆ. ಅದು ತುಂಬಾ ಇಷ್ಟ ಆಯ್ತು. ಮತ್ತೆ ನನ್ಗೆ ಓಕೆ ಆದ್ರೂ ಕೂಡ ಅವ್ರು ಮತ್ತೆ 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 ಬಂದು ಹಾಡೋದು, ಅಷ್ಟೊಂದು ಅವ್ರಿಗೆ ಈ ಹಾಡುಗಾರಿಕೆಯಲ್ಲಿ ಒಂದು ಅತೃಪ್ತಿ ಇದೆ. ಆ ಅತೃಪ್ತಿ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಅವ್ರು ಒಳ್ಳೆ ಗಾಯಕಿ ಆಗಿರ್ತಾರೆ. ನಿಮ್ಮ ಕೆಲಸದಲ್ಲಿ ಅತೃಪ್ತಿ ಇರ್ಲಿ, ಸಾಧನೆಗಳ ಕಡೆ ನಿರೀಕ್ಷಣೆ ಇಲ್ಲದೆ ಇರ್ಲಿ, ಆದ್ರೆ ಕೆಲಸ ಮಾಡೋದು ಡಬಲ್ ಕೆಲಸಗಳು ಮಾಡೋಂಗಾಗ್ಲಿ ತಾನೆ ತಾನೆ ನಿಮ್ಮ ಇನ್ಸ್ಟಿಟ್ಯೂಟ್ ಅಲ್ಲಿ ಹೇಳ್ಕೊಡಿ. ಎಲ್ಲರಿಗೂ ಅದೇ ಒಳ್ಳೇದಾಗ್ಲಿ ಮೇಡಮ್, ಆಲ್ the best. ಒಂದು ನನಗೂ ಹೇಳಿಲ್ಲ ಹೇಳ್ಬೇಕು ಅಂತ.
ಖಂಡಿತ ಖಂಡಿತ. ಇನ್ನೇನ್ ಬೇಕು ನಿಮ್ಗೆ ಅದಕ್ಕಿಂತ? ಅಲ್ಲಿ ಇದು ನಾವು ಯಾವ್ದೋ ಒಂದು ರೆಸ್ಟ್ರಿಕ್ಷನ್ ಇಟ್ಕೊಂಡಿಲ್ಲ. ಈಗ ಏನಂದ್ರೆ ಒಂದು ಮೇಡಮ್ ಇರೋ ಅನುಭವ, ಅವ್ರ ಮೆಚುರಿಟಿ ಇಟ್ಕೊಂಡ್ಬಿಟ್ಟು ಯಾವುದೋ ಒಂದು ಮಾಮೂಲಿ ಲವ್ ಸಾಂಗ್ಸ್ ಮಾಡಕ್ಕಾಗಲ್ಲ, ಹೋರಾಟ ಗೀತೆಗಳು ಮಾಡಕ್ಕಾಗಲ್ಲ, ಈ ತರದ್ ಏನೇನೆಲ್ಲ ಆಗಲ್ಲ ಅನ್ನೋದು ಫಸ್ಟ್ ಲಿಸ್ಟ್ ಮಾಡ್ಕೊಂಡು ಉಳಿದಿದ್ದೆಲ್ಲವನ್ನ ಹಾಕ್ಸೋ ತರ ಒಂದು ಸಾಂಗ್ ಟ್ರೈ ಮಾಡ್ತೀವಿ. ಎಲ್ಲರಿಗೂ, ಎಲ್ಲಾ ಏಜ್ನವ್ರಿಗೂ, ಎಲ್ಲಾ ಪರಿಸ್ಥಿತಿಗೂ ಒಂದು ಖುಷಿ ಕೊಡೋ ತರ ಒಂದು ಹಾಡು ಪ್ಲಾನ್ ಮಾಡಿದ್ವಿ. ಇಲ್ಲ, ಜಾನಪದ ಇಲ್ಲ, ಖಂಡಿತ ಜಾನಪದ ಇಲ್ಲ. ಯಾಕಂದ್ರೆ ಸಿನಿಮಾದಲ್ಲ ಜಾನಪದ ತೋರಿಸಿದ್ದಾರೆ. ಒಂದು ಭಾವಗೀತೆ ಅಂತ ಅದಕ್ಕೊಂದು ಹೆಸರು, ನಾನ್ ಫಿಲ್ಮಿ ಆಗಿ ಒಂದು ಫಿಲ್ಮೆಟಿಕ್ ಸಾಂಗ್ಸ್ ಆತರ ಹೆಂಗಿರ್ಬೋದು ಅಂತ ಅದರ ಒಂದು ಚಿಕ್ಕ ಪ್ರಯತ್ನಗಳು. ಬಟ್ ಚೆನ್ನಾಗಿ ಹಾಡ್ಬಿಟ್ರು, ಸಖತ್ತಾಗಿ ಹಾಡ್ಬಿಟ್ರು. ಮ್ಯೂಸಿಕ್ ಅಲ್ಲಿ ತುಂಬಾ ಈ ಕೆಲವೆಲ್ಲ ಈ ಸಂಗೀತದ ವ್ಯಾಕರಣ ಏನಿದೆಯೋ ಅದು ಸುಮ್ಮನೆ ಪಟ್ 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 ಅಂತ ಹಾಡ್ಬಿಟ್ರು. ಅದನ್ನ ನೋಟ್ಸ್ ಬರ್ಕೊಂಡು ಹಾಡೋದು ಬಹಳ ಕಷ್ಟ, ಇನ್ಸ್ಟೆಂಟ್ ಆಗಿ ಹಾಡ್ಬಿಟ್ರು ಅವರು. ಅದು ಯಾವ್ದೋ ಏನೋ ಬ್ಲೆಸ್ಸಿಂಗ್ ಇದೆ ನಿಮ್ಗೆ. ಎರಡು ಹಾಡು ಕೂಡ ಅದನ್ನ ವಿಡಿಯೋ ಮಾಡ್ತಾ ಇರುತ್ತೆ. ವಿಡಿಯೋ ಮಾಡಿ ಅದನ್ನ ರಿಲೀಸ್ ಮಾಡ್ತಂತ. ಆಡಿಯೋ ಪಾರ್ಟ್ ಎಲ್ಲ ಆಗಿದೆ. ವಿಡಿಯೋ ಆದ್ಮೇಲೆ ಅದು ಖುಷಿ ಕೊಡ್ತಾರೆ ಆಗತ್ತೆ ಅಂತ ಒಂದಷ್ಟು ಸಾಕಷ್ಟು ಸ್ವಲ್ಪ ಅಲ್ಲಲ್ಲೇ ಸ್ವಲ್ಪ ಪೊಯಿಟಿಕ್ ವಿಷಯಗಳನ್ನ ಇಟ್ಕೊಂಡೆ ಅದನ್ನ ಪ್ಲಾನ್.
ಅದ್ಭುತವಾದ ಸಂಜೆ tayavva ಯಶಸ್ವಿಯಾಗಿದೆ. ನಾಗಪಾಲ್ ಸರ್, 40 ವರ್ಷ ಆದ್ಮೇಲೆ ನಾನು ನೋಡ್ತಾ ಇದ್ದೀನಿ. I am so proud of you, I am so proud of you institution. 7 27 10,000 ಮಕ್ಕಳು ಇವತ್ತು ಓದ್ತಾ ಇದ್ದಾರೆ ಅಂದ್ರೆ that's your hard work sir. ಆಮೇಲೆ ಅವ್ರು ಆಗರ್ಭ ಶ್ರೀಮಂತ, ಅವರು ಬಹಳ ಕಷ್ಟಪಟ್ಟು ಬಂದಿದ್ದಾರೆ ನಮಗೆ. ಅದು ಇನ್ಸ್ಟಿಟ್ಯೂಷನ್ ಇತ್ತು ಸರ್. ತುಂಬಾ ಚೆನ್ನಾಗಿದೆ ನಿಮ್ಮ ಹೊಸ ಕ್ಯಾಂಪಸ್. ಅದು ನೋಡ್ತಾ ಇದ್ರೆ ನಾನು ಇಮಿಡಿಯೇಟ್ ಆಗಿ ಬಂದ್ಬಿಟ್ಟು ಸೀಟ್ ಕೇಳ್ಬೇಕು ಅಂತಿದ್ದೀನಿ ನಿಮ್ಮ ಹತ್ರ. ಅಷ್ಟು ಅಷ್ಟು ಚೆನ್ನಾಗಿದೆ. ಯಾಕಂದ್ರೆ ನಾವೆಲ್ಲ ಓದಿದ್ದು ಗೌರ್ಮೆಂಟ್ ಸ್ಕೂಲ್, ನಮ್ಗೆ ಆ ಕಷ್ಟ ಗೊತ್ತಿದೆ. ಇಂಥ ಕ್ಯಾಂಪಸ್ ನೋಡ್ಬಿಟ್ರೆ ಇಮಿಡಿಯೇಟ್ ಹೋಗಿ MBA BBA seat ಕೇಳ್ಬೇಕು ಅನ್ಸುತ್ತೆ. ಮೇಡಮ್ ಗೀತಪ್ರಿಯ ಮೇಡಮ್, ತುಂಬಾ ಅದ್ಭುತವಾಗಿ ನೀವು ಇನ್ಸ್ಟಿಟ್ಯೂಷನ್ ಬೆಳೆಸಿದ್ದೀರಿ. ಈ ಪಿಕ್ಚರ್ ತುಂಬಾ ಚೆನ್ನಾಗಿ ಹೋಗಿದೆ. ನಮ್ಮ ಸ್ನೇಹಿತರು ಕೇಳಿದಂಗೆ ಒಂದು ಎಜುಕೇಶನ್ ಬೇಸ್ಡ್ ಒಂದು ಸಿನಿಮಾ ಮಾಡಿ. I wish you all the best. God bless you. Thank you. ನಮ್ಮ
ನನ್ನ ಸಿನಿಮಾದ ಕೆಲಸ ಮತ್ತೆ ಇವರ ಸಿನಿಮಾ ಕೆಲಸ ಒಂದೇ ಸ್ಟುಡಿಯೋದಲ್ಲಿ ನಡೀತಾ ಇತ್ತು. ಈ tayavva ಅನ್ನೋ ಒಂದು ಇದಕ್ಕೆ ಬಹಳ ವಿಶೇಷವಾದ ಇದಿದೆ. ನಮ್ಮ ಸುದೀಪ್ ಸರ್ ಪ್ರಥಮ ಸಿನಿಮಾ ಕೂಡ tayavva. I think Abhay Nadu sir produce ಮಾಡಿದ್ದು ಅಂತ ಅನ್ಕೋತೀನಿ. ಸೊ ಹೌದಾ? ಓಕೆ, ನೋಡಿ ಎಲ್ಲ ಇಲ್ಲೇ ಇದೆ. ಸೊ ಹಾಗೆ ಈ tayavvaನ ನೋಡಿದಾಗ ಬಿಗ್ ಸಾಂಗ್ಸ್ಗಳು ಇವರೇ ಹಾಡಿದ್ದಾರೆ ಅಂತ ಗೊತ್ತಾಯ್ತು. ಅಷ್ಟು ಚೆನ್ನಾಗಿ ಹಾಡಿದ್ದಾರೆ. ಆ ಸಿನಿಮಾ ನೋಡಿದಾಗ is A emotionally ತುಂಬಾ ಕನೆಕ್ಟ್ ಆಗುತ್ತೆ. ಇಸ್ ನಿಜವಾಗ್ಲೂ ಅದಕ್ಕೆ ಯಾವ್ದಾದ್ರು ಒಂದಿಷ್ಟು ಅವಾರ್ಡ್ಗಳು ಬಂದ್ರೆ ಅದಕ್ಕೆ ವಿಶೇಷ ಇಲ್ಲ ಅಂತ ನಾನು ಮನಪೂರ್ವಕವಾಗಿ ಅದಕ್ಕೆ ಅವಾರ್ಡ್ ಬರ್ಲಿ ಅಂತ ಹಾರೈಸ್ತೀನಿ.